ಪಾಕಿಸ್ತಾನದ ವಿರುದ್ಧ ಕದನ ವಿರಾಮ ಮಾಡಿದಂತಹ ಕೇಂದ್ರ ಸರ್ಕಾರದ ಕುರಿತಂತೆ ನಮ್ಮಲ್ಲಿ ಒಬ್ಬ ಮಂತ್ರಿಗಳಿದ್ದಾರೆ, ಟಾಕಿಂಗ್ ಮಿನಿಸ್ಟರ್. ಅವರು ದೊಡ್ಡ ದೊಡ್ಡ ವ್ಯಕ್ತಿಗಳನ್ನು ಆಯ್ದುಕೊಂಡು ಅವರ ವಿರುದ್ಧ ಟೀಕೆ ಮಾಡಿದ್ರೇ ಅವರಿಗೆ ತಿಂದ ಅನ್ನ ಜೀರ್ಣ ಆಗುತ್ತೆ ಅನ್ನುವಂಥದ್ದು ನಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂತಹ ವಿಷಯ. ಯುದ್ಧ ವಿಕೋಪಕ್ಕೆ ಹೋಗಬಾರ್ದು ಅನ್ನುವ ಕಾರಣಕ್ಕಾಗಿ ಮತ್ತು ನಮ್ಮ ಕೇಂದ್ರ ಸರ್ಕಾರದ ಮತ್ತು ಭಾರತೀಯರ ಗುರಿ ಉಗ್ರರನ್ನು ಸದೆಬಡಿಯುವಂಥದ್ದಾಗಿತ್ತು. ಆ ಕಾರ್ಯ ಸಂಪೂರ್ಣವಾಗಿ ಮುಗಿದ ಮೇಲೂ ಕೂಡ ಇಲ್ಲಿಯ ಟಾಕಿಂಗ್ ಮಿನಿಸ್ಟರ್ ಅವರು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ದಕ್ಷತೆ ಬಗ್ಗೆ ಮಾತನಾಡ್ತಾರೆ ಅಂದರೆ ಇದು ಅತ್ಯಂತ ನಾಚಿಕೆಗೇಡಿನ ಸಂಗತಿ. 56 ಇಂಚಿನ ಎದೆಯ ಪ್ರಧಾನಮಂತ್ರಿ ಮೋದಿಯವರ ಮಾತು ಕೇವಲ ಭಾಷಣಕ್ಕೆ ಸೀಮಿತನ ಅನ್ನುವಂಥದ್ದನ್ನು ಅವರು ಹೇಳಿದ್ದಾರೆ. ನೋಡಿ ಟಾಕಿಂಗ್ ಮಿನಿಸ್ಟ್ರೇ, ನೀವು 56 ಇಂಚಿನ ಎದೆಯ ನರೇಂದ್ರ ಮೋದಿಯವರ ಬಗ್ಗೆ ಮಾತನಾಡೋದು ಬಿಡಿ. ನೀವು ಗೆದ್ದ ಮೇಲೆ ಹೇಳಿದ್ರಲ್ಲ, ಭ್ರಷ್ಟರನ್ನ ಕಳ್ಳರನ್ನ ಹೆಡೆಮುರಿ ಕಟ್ತೀನಿ, ಅವರಿಗೆ ಜೈಲಿಗೆ ಕಳಿಸ್ತೀನಿ, ಅದು ಆರನೇ ಗ್ಯಾರಂಟಿ ಅಂತ ಹೇಳಿದ್ದಾರಲ್ಲ. 56 ಇಂಚು ಬಿಡಿ, ನಿಮ್ಮ ಆರನೇ ಗ್ಯಾರಂಟಿ ಏನಾಯ್ತು ಅದನ್ನು ನೋಡ್ಕೊಳ್ಳಿ ನೀವು. ನಿಮ್ಮ ಸ್ವಂತ ಕ್ಷೇತ್ರದಲ್ಲಿ ನೂರಾರು ಕೋಟಿ, ಹತ್ರ ಹತ್ರ 1000 ಕೋಟಿಗೂ ಹೆಚ್ಚು ಮರಳಿನ ಅಕ್ರಮ ದಂಧೆ ನಡೆದಿದೆ. ಅದ್ರ ಬಗ್ಗೆ ನೀವು ಮಾತಾಡಿ. ಅದನ್ನು ಬಿಟ್ಟು ನೀವು ದೇಶದ ಬಗ್ಗೆ, ದೇಶ ಕಾಯುವಂತಹ ನಡೆಸುವಂತಹ ನರೇಂದ್ರ ಮೋದಿ ಅವರ ಬಗ್ಗೆ ಕುಹಕ ಮಾತನಾಡುವುದು ಇದು ನಿಮಗೆ ಶೋಭೆ ತರುವಂಥದ್ದಲ್ಲ. ದೇಶ ಊರು ಕಾಯಕ್ಕಾಗದವನು ದೇಶ ಕಾಯಕ್ಕೆ ಹೋಗಿದ್ನಂತೆ. ನಿಮ್ಮ ಕ್ಷೇತ್ರವನ್ನು, ನಿಮ್ಮ ಊರನ್ನು ನೀವು ಕಾಪಾಡಿಕೊಳ್ಳದೇನೆ ನಿಷ್ಠೆಯಿಂದ, ಪ್ರಾಮಾಣಿಕತೆಯಿಂದ ದೇಶವನ್ನು ಕಾಯ್ತಾ ಇರುವಂತಹ ನರೇಂದ್ರ ಮೋದಿ ಅವರು ನಿಮ್ಮ ವಿರುದ್ಧ ನೀವು ನಾಲಿಗೆ ಹರಿಬಿಡ್ತಾ ಇದ್ದಾರೆ ಅಂದರೆ ಇದು ಅತ್ಯಂತ ಖಂಡನೀಯವಾಗಿರುವಂಥದ್ದು ಅಂತ ನಾನು ಹೇಳ್ತಾ ಇದ್ದೇನೆ.